ಬೆಂಗಳೂರು ನಗರದಲ್ಲಿ ಮಾದಕ ವಸ್ತುಗಳ ನಿಗ್ರಹಕ್ಕಾಗಿ ನಿರಂತರವಾಗಿ ಕಾರ್ಯಾಚರಣೆ ನಡೆಸ್ತಾ ಇರತಕ್ಕಂಥ ಒಂದು ಭಾಗವಾಗಿ ನಿನ್ನೆ ದಿನ ನಗರ ಹೊರವಲಯದ ಒಂದು ಫಾರ್ಮ್ ಹೌಸ್ನಲ್ಲಿ ಮಾದಕ ವಸ್ತುಗಳನ್ನು ಬಳಸ್ತಾ ಇದ್ದಾರೆ ಹಾಗೂ ಒಂದು ರೇವ್ ಪಾರ್ಟಿ ನಡೀತಾ ಇದೆ ಅಂತಕ್ಕಂಥ ಒಂದು ಮಾಹಿತಿ ಮೇಲೆ ಸಿ ಬಿಯ ಅಧಿಕಾರಿಗಳು ಸ್ಥಳೀಯ ಪೊಲೀಸರ ಜೊತೆ ಆ ಒಂದು ಫಾರ್ಮ್ ಹೌಸ್ಗೆ ದಾಳಿ ಮಾಡಿದಾಗ ಅಲ್ಲಿ ಹಲವು ಮಾದಕ ವಸ್ತುಗಳು ಪತ್ತೆಯಾಗಿದೆ ನಂತರ ಸ್ಥಳಕ್ಕೆ ನಮ್ಮ ಶ್ವಾನದಳವನ್ನು ಕರೆಸ್ಕೊಂಡು ಅದರಿಂದ ತಪಾಸಣೆ ಮಾಡಬೇಕಾದರೂ ಕೂಡ ಸ್ವಲ್ಪ ಮಾದಕ ವಸ್ತುಗಳು ಸಿಕ್ಕಿದರು ಸುಮಾರು ನೂರು ಜನರು ಇದ್ದಂಥ ಆ ಒಂದು ಫಾರ್ಮ್ ಹೌಸ್ನಲ್ಲಿ ಮ್ಯೂಸಿಕ್ ಉಪಯೋಗಿಸಿ ಸುಮಾರು ರಾತ್ರಿ ಮೂರುವರೆ ಮೂರು ಮುಕ್ಕಾಲು ಗಂಟೆ ಸಮಯದಲ್ಲಿ ಈ ಒಂದು ಮಾದಕ ವಸ್ತುಗಳನ್ನ ಬಳಸ್ತಾ ಕಂಡು ಬಂದಿದ್ದು ಅದಕ್ಕೆ ಸಂಬಂಧಿಸಿದಂತೆ ಐದು ಜನರನ್ನು ಬಂಧಿಸಿ ಒಂದು ಪ್ರಕರಣ ದಾಖಲಾಗಿದೆ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಠಾಣೆಯಲ್ಲಿ ಸದ್ಯಕ್ಕೆ ಸ್ಥಳದಲ್ಲಿ ಮಾದಕ ವಸ್ತು ಸೇವನೆಯ ಬಗ್ಗೆ ಕೂಡ ತನಿಖೆಯನ್ನು ಕೈಗೊಳ್ತಾ ಇದ್ದಾರೆ ಹಾಗೂ ಸ್ಥಳಕ್ಕೆ ನಮ್ಮ ಸೀನ್ ಆಫ್ ಕ್ರೈಮ್ ಅಧಿಕಾರಿಗಳು ಸಹ ಭೇಟಿ ನೀಡಿ ಸ್ಯಾಂಪಲ್ಗಳನ್ನು ಸಹ ಸಂಗ್ರಹಿಸಿದರು ಇದಿಷ್ಟು ಈ ಪ್ರಕರಣಕ್ಕೆ ಸಂಬಂಧಿಸಿದಂತ ಮಾಹಿತಿ ಮಾದಕ ವಸ್ತುಗಳು ಅಂತ ಹೇಳಿದ್ರೆ ಅದ್ರ ಬಗ್ಗೆ ಏನಾದರೂ ಗ್ರೋಗಳೇನ ಸಿಕ್ಕಿದ್ಯಾ ಲೈಕ್ ಕೊಕೇನ್ ಇದು ಪಾಕೆಟ್ಸ್ ಅದಕ್ಕೆ ಏನಾದ್ರು ಸಿಕ್ಕಿದೆ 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 ಅದನ್ನ ಹೇಳೋದಲ್ಲ ನಾನು ಸಿಕ್ಕಿದೆ ಎಷ್ಟು ಜನ ಇದ್ರು ಸರ್ ಟೋಟಲ್ ಟೋಟಲ್ ಸುಮಾರು ನೂರು ಜನ ಇದ್ದಿರ್ಬೋದು ಅದರಲ್ಲಿ ಕೆಲವರು ಅಲ್ಲಿ ಅಸಿಸ್ಟ್ ಮಾಡ್ತಕ್ಕಂಥವ್ರು ಇದ್ದಿರ್ಬೋದು ಅದಕ್ಕೆ ಸಮಗ್ರವಾಗಿ ಈಗ ಸ್ಥಳೀಯ ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ ಮುಂದಿನ ವಿವರಗಳು ನಿಮಗೆ ತನಿಖೆ ಅದರಲ್ಲಿ ಕೆಲವರು ಕೆಲವರ ಬಳಿ ಮಾದಕ ವಸ್ತುಗಳನ್ನ ಇಟ್ಕೊಂಡಿದ್ರು ಇನ್ನು ಕೆಲವರು ಇದನ್ನ ಆಯೋಜನೆ ಮಾಡಿರ್ತಕ್ಕಂಥವ್ರು ಎಲ್ಲರನ್ನೂ ಫೆಸಿಲಿಟೇಟ್ ಮಾಡಿರ್ತಕ್ಕಂಥವ್ರು ಪ್ರಮುಖವಾಗಿ ಇವರು ಇದನ್ನು ಆಯೋಜನೆ ಅದರ ಮೇಲೆ ನಾವು ಕ್ರಮ ತಗೊಂಡು ತಕ್ಷಣಕ್ಕೆ ತನಿಖೆ ಹೆಚ್ಚಿನ ಬಹುಪಾಲು ಜನರು ಹೊರ ರಾಜ್ಯದವರು ಇದ್ದಾರೆ ಅದು ನಮ್ಗೆ ಯಾರು ಏನು ಅಂತೆಲ್ಲ ಅದೆಲ್ಲ ತನಿಖೆನಲ್ಲಿ ಗೊತ್ತಾಗ್ತದೆ ಸದ್ಯಕ್ಕೆ ಇದು ನಮಗೆ ಪ್ರೈಮರಿ ಇನ್ಫಾರ್ಮೇಶನ್

ತಪ್ಪದು ನಿಮಗೆ ಇಂಡಿವಿಜುವಲ್ ಮತ್ತೆ ವೈಯಕ್ತಿಕ ಡೀಟೇಲ್ಸ್ ಅವೆಲ್ಲ ತನಿಖೆಗೆ ಸಂಬಂಧಿಸಿದ್ದು ಅವುಗಳನ್ನೆಲ್ಲ ನಾವು ಡಿಸ್ಕ್ಲೋಸ್ ಮಾಡಲಿಕ್ಕೆ ಆಗೋದಿಲ್ಲ ಬಟ್ ಈ ರೀತಿಯ ಒಂದು ಪ್ರಕರಣಗಳು ನಗರ ಹೊರವಲಯದಲ್ಲಿ ನಡೀಬಾರದು ಮಾದಕ ವಸ್ತುಗಳನ್ನು ನಾವು ನಿಗ್ರಹ ಮಾಡಬೇಕು ಅಂತ ಎಲ್ಲ ಕಡೆ ದಾಳಿ ಮಾಡ್ತಾನೆ ಇದ್ದೀನಿ ನಿರಂತರವಾಗಿ ಈ ರೀತಿ ಆರ್ಗನೈಸ್ ಮಾಡಿ ಸಪ್ಲೈ ಮಾಡಿದಾಗ ಅದು ಬಹಳಷ್ಟು ಕೆಟ್ಟ ಅದು ಜಿ ಆರ್ ಫಾರ್ಮ್ ಹೌಸ್ ಅಂತ ಅದರ ಮಾಲೀಕರನ್ನು ಕೂಡ ಯಾರಿಗೆ ಸೇರೋದು ಅಂತ ಸ್ಥಳೀಯ ಪೊಲೀಸರು ತಗೊಂಡಿದ್ದಾರೆ ಮಾಹಿತಿ ಇಲ್ಲ ನಿಮಗೆ ನೋಡ್ಬಿಟ್ಟು ಹೇಳಲಿಕ್ಕೆ ಆಗೋದಿಲ್ಲ ಅದನ್ನ ಕರೆಕ್ಟ್ ಆಗಿ ತಗೊಂಡು ವೈ ಮಾಡಿಸಿ ನಂತರ ನಿಮಗೆ ತಿಳಿಸ್ತಾರೆ ಅದನ್ನ ಆ ಸ್ಥಳದಲ್ಲಿ ಸಿಕ್ಕಿರೋದನ್ನ ವೈ ಮಾಡಿಸಿ ತಿಳಿಸ್ತಾರೆ ಆಮೇಲೆ ವ್ಯಾಲ್ಯೇಷನ್ ಒಂದರಿಂದ ಒಂದ್ ಕಡೆ ನಿಮಗೆ ಚೇಂಜ್ ಆಗ್ತದೆ ಅದನ್ನೆಲ್ಲ ನಿಮ್ಗೆ ಹೇಳಿಕ್ ಬರಲ್ಲ ಆ ಸ್ಥಳದಲ್ಲಿ ಸಿಕ್ಕಿರೋದನ್ನ ವೈ ಮಾಡಿಸ್ ತಿಳಿಸ್ತಾರೆ ಆಮೇಲೆ ವ್ಯಾಲ್ಯೂಯೇಷನ್ ಒಂದರಿಂದ ಒಂದ್ ಕಡೆ ನಿಮಗೆ ಚೇಂಜ್ ಆಗ್ತದೆ ಅದನ್ನೆಲ್ಲ ನಿಮ್ಗೆ ಹೇಳಿಕ್ ಬರಲ್ಲ ಯಾವ ಬಗೆ ಸಿಕ್ಕಿದೆ ಹೈಡ್ರೋಗಾಂಜಾ ಸಿಕ್ಕಿದೆ ಎಮ್ ಡಿ ಎಂ ಸಿಕ್ಕಿದೆ ಇದನ್ನ ಬಳಸ್ತಾ ಇದ್ದಂಥದ್ದು ಕೆಲವರು ಪೊಸಿಷನ್ ಅಲ್ಲಿ ಕೂಡ ಸಿಕ್ಕಿದೆ